ನಮ್ಮ ಸೆನ್ ಇನ್ಸ್ಪೆಕ್ಟರ್ ಶ್ರೀ BR Gaddekar ಒಂದು 5 ಕೆಜಿದು ಗಾಂಜಾ ರೇಡ್ ಮಾಡಿದರು. ನಾವು ಪ್ರೆಸ್ ನೋಟ್ ಆವಾಗ ರಿಲೀಸ್ ಮಾಡಿದ್ದೀವಿ. ಇದರಲ್ಲಿ ಒಬ್ಬ ತಾಜೀಬ್ ಮತ್ತು ಒಬ್ಬ ಅನುರಾಗ್, ಈ ಇಬ್ಬರು ಗಾಂಜಾ ಜೊತೆಗೆ ಸಿಕ್ಕಿದ್ರು. ಆ ಕೇಸ್ದು ಲೀಡ್ ತಗೊಂಡು ಅವರು ಗಾಂಜಾ ಯಾರಿಂದ ತಗೊಂಡಿದ್ದಾರೆ ಆ ಮಾಹಿತಿ ಮೇಲೆ ನಮ್ಮ ಅಧಿಕಾರಿಗಳು ಒಬ್ಬ ಇಸ್ಮಾಯಿಲ್ ಅಲಿಯಾಸ್ ಸದ್ದಾಂ ಬಾಬು ಸೈಯದ್ ಇವನ ಹೆಸರು ಬಂತು. ನಮ್ಮ ಪೊಲೀಸ್ ತಂಡ ಈ ನಮ್ಮ ಇನ್ಸ್ಪೆಕ್ಟರ್ ಗಡ್ಡೇಕರ್ ಇವರ ನೇತೃತ್ವದಲ್ಲಿ ದಿನಾಂಕ 21/7/2025ರಂದು ಮುಂಬೈಗೆ ಹೋಗಿ ಅವನ ಸದ್ದಾಂ ಮನೆಗೆ ರೇಡ್ ಮಾಡಿದರು. ಕೋರ್ಟಿಂದ ಪರ್ಮಿಷನ್ ತಗೊಂಡು ಅವನ ಮನೆ ಮೇಲೆ ರೇಡ್ ಮಾಡಿದ್ದಾರೆ. ಆವಾಗ ಅವನ ಮನೆಯಲ್ಲಿ 2 ಕೆಜಿ ಗಾಂಜಾ ಸಿಕ್ಕಿತ್ತು ಮತ್ತು ಅವರ ಮಾವ ಅಬ್ದುಲ್ ಮಾಜಿದ್ ಅವರಿಗೆ ದಸ್ತಗಿರಿ ಮಾಡಲಾಗಿತ್ತು. ದಸ್ತಗಿರಿ ಮಾಡಿ ಅವರು ಆರೋಪಿಗೆ ನಮ್ಮ ಹಿಂಡಲ್ಗಾ ಜೈಲಿನಲ್ಲಿ ಇಡಲಾಗಿತ್ತು. ಆದರೆ ಈ ಮೇನ್ ಅಕ್ಯೂಸ್ ಇದರಲ್ಲಿ ಸಿಗಲಿಲ್ಲ. ಸೊ ನಮ್ಮ ಅಧಿಕಾರಿ ಆವಾಗ ಕೂಡ ಬಿಟ್ಟಿರಲಿಲ್ಲ, ಕಂಟಿನ್ಯೂಸ್ ಆಗಿ ಬೆನ್ನು ಹತ್ತಾ ಇದ್ರು. ಒಂದು ಒಳ್ಳೆ ಸೋರ್ಸ್ ಮುಖಾಂತರ ಮಾಹಿತಿ ಬಂತು, ಈ ಇಸ್ಮಾಯಿಲ್ ಮತ್ತು ತಾಜೀರ್ ಇವರು ಆ ಮಾವಾಗೆ ಭೇಟಿ ಮಾಡೋಕ್ಕೆ ಬರ್ತಾ ಇದ್ದಾರೆ ಅಂತ. ಸೊ ನಿನ್ನೆ 21/8/2025ರಂದು ಚಂದಗಢ ಬೆಳಗಾವಿ ರಸ್ತೆಯಲ್ಲಿ ಸೇಮ್ ಪ್ಲೇಸ್ ಡಾಬಾ ಅಲ್ಲಿ 2 ಕಾರ್ನಲ್ಲಿ ಇಬ್ಬರು ಬರ್ತಾ ಇದ್ರು. ಅವರಿಗೆ ನಮ್ಮ cyber crime police station inspector Shri BR Gaddekar ಮತ್ತು ಅವರ ತಂಡ ಈ ಕಾರ್ ಇಂಟರ್ಸೆಪ್ಟ್ ಮಾಡಿ ಚೆಕಿಂಗ್ ಮಾಡಿದ್ದಾಗ to our surprise there are other force members. Prathamesh ಇವನು ಮಹಾರಾಷ್ಟ್ರದವನು, ಕೊಲ್ಹಾಪುರದವನು, ತೇಜಸ್ ವಜಾರೆ ಇವನು ಹುಕ್ಕೇರಿ ತಾಲೂಕು ಬೆಳಗಾವಿದವನು, ಶಿವಕುಮಾರ್ ಅಸಾಬೆ ಇವನು ಕೊಲ್ಹಾಪುರ್ ಮಹಾರಾಷ್ಟ್ರದವನು ಮತ್ತು ರಂಜಾನ್ ಜಮಾದಾರ್ ಇವನು ಸಾತಾರ ಮಹಾರಾಷ್ಟ್ರದವನು. ಸೊ ಒಟ್ಟು 6 ಜನ ಅದರಲ್ಲಿ ಸಿಕ್ಕಿದ್ದಾರೆ. ಇವರಿಂದ 42.73 kg ಗಾಂಜಾ ನಮಗೆ ಸಿಕ್ಕಿದೆ. ಅದರ ಜೊತೆಗೆ 10 ಮೊಬೈಲ್ ಫೋನ್ಸ್, ಒಂದು ಮಚ್ಚ, ಒಂದು ವೇಯಿಂಗ್ ಮಷಿನ್, 4,000 ಕ್ಯಾಶ್ ಮತ್ತು ಈ 2 ಕಾರ್, ಸ್ವಿಫ್ಟ್ ಕಾರ್ ಮತ್ತು ಒಂದು ವಾಗನರ್ ಕಾರ್ ಮತ್ತು ಒಂದು ಸರ್ಜಿಕಲ್ ಬ್ಲೇಡ್ ಕೂಡ ಇತ್ತು ಇವರ ಹತ್ರ. ಅದು ಪಾಕೆಟ್, ಗಾಂಜಾದು ಪಾಕೆಟ್ ಓಪನ್ ಮಾಡೋಕ್ಕೆ ಇಷ್ಟು ಸಾಮಾನು ಜಪ್ತು ಮಾಡಲಾಗಿದೆ. ಸೊ ಈ ಮೂರು ಈ ಒಂದೇ continuation of case crime number 55/25ನಲ್ಲಿ total 9 accused arrest ಆಗಿದ್ದಾರೆ. 50 kg 452 gram ganja seize ಮಾಡಲಾಗಿದೆ. 13 ಮೊಬೈಲ್ ಫೋನ್ಸ್ ನಮ್ಮ ಹತ್ರ ಸಿಕ್ಕಿದೆ. 2 ಕಾರ್, ಒಂದು ಮೋಟಾರ್ ಸೈಕಲ್ ಮತ್ತು 11 ಬೇರೆ ಐಟಮ್ಸ್ ಇಲ್ಲಿವರೆಗೆ ಸಿಕ್ಕಿದೆ. ಇನ್ನೂವರೆಗೆ ನಮ್ಮ ನಗರದಲ್ಲಿ ಮಾಡಿದ ರೋಡ್ ರೇಡ್ಸ್ಗಳಲ್ಲಿ ಇದು ಬಿಗ್ಗೆಸ್ಟ್ ರೇಡ್ ಇದೆ ನಮಗೋಸ್ಕರ. ಮತ್ತು ಲಾಸ್ಟ್ ಟೈಮ್ ನಾವು ನಿಮಗೆ ಹೇಳಿದ್ದೀವಿ, ಒಂದು ಕೇಸ್ನಲ್ಲಿ ಮಿಡಲ್ ಮ್ಯಾನ್ ನಮಗೆ ಸಿಗ್ತಾ ಇದ್ದಾರೆ ಅಂತ. So this time we have been able, ಈ ಬೆಳಗಾವಿ ನಗರಕ್ಕೆ ಸಪ್ಲೈ ಮಾಡೋನು ಮೇನ್ ಮಾಸ್ಟರ್ ಮೈಂಡ್ ಯಾರಿದ್ದಾನೆ ಅಂದರೆ ಈ ಇಸ್ಮಾಯಿಲ್ ಅಲಿಯಾಸ್ ಸದ್ದಾಮ್. ಅವನು ನಮ್ಮ ಕೈಯಲ್ಲಿ ಸಿಕ್ಕಿದ್ದಾನೆ. ಅವನು ಮಧ್ಯಪ್ರದೇಶ್ ಮತ್ತು ಒಡಿಸ್ಸಾಯಿಂದ ಈ ಗಾಂಜಾ ತಗೊಂಡು ಬರ್ತಾ ಇದ್ದಾನೆ. ಅದರ ಜೊತೆಗೇನೆ ನಮ್ಮ ಊರಕ್ಕೆ ಹೆರಾಯಿನ್ ಸಪ್ಲೈ ಪುಣೆ ಮತ್ತು ಮುಂಬೈಯಿಂದ ಆಗ್ತಾ ಇದೆ ಅಂತ ನಮಗೆ ಗೊತ್ತಾಗಿದೆ ಮಾಹಿತಿ. ಗಣೇಶ ಹಬ್ಬ ಮುಗಿದ ಮೇಲೆ ಇದೇ ತಂಡ ಈ ಕೆಲಸ ಕಂಟಿನ್ಯೂ ಮಾಡ್ತಾರೆ. ಬರೋ ದಿನಗಳಲ್ಲಿ ಈ ಸೋರ್ಸ್ ಎಲ್ಲಿಂದ ಉತ್ಪಾದನೆ ಆಗ್ತಾ ಇದೆ ಅಲ್ಲಿವರೆಗೆ ನಾವು ಹೋಗಿ ರೇಡ್ ಮಾಡಿಕೊಂಡು will try to cut supply of narcotic products to Belagavi city. ಈ ಎಲ್ಲ ತಂಡಕ್ಕೆ ನಾವು ದೊಡ್ಡದು ಕ್ಯಾಶ್ ರಿವಾರ್ಡ್ ಡಿಕ್ಲೇರ್ ಮಾಡ್ತಾ ಇದ್ದೀವಿ. ಹಾಗೇನೆ ಏನೇನು CM medal ಆಗಲಿ, DG disc ಆಗಲಿ, ಆ ಎಲ್ಲ ರಿವಾರ್ಡ್ಸ್ಗಳಿಗೆ ಕೂಡ ನಾವು ಈ ಒಳ್ಳೆ ಕೆಲಸಕ್ಕಾಗಿ ಅವರಿಗೆ ನಾವು ರೆಕಮೆಂಡ್ ಮಾಡ್ತೀವಿ.